Step number 6, good credit ಮಿಕ್ಸ್ನ maintain ಮಾಡಿ. ಸೆಕ್ಯೂರ್ಡ್ ಲೋನ್ ಮತ್ತು ಅನ್ಸೆಕ್ಯೂರ್ಡ್ ಲೋನ್ಗಳ ಸಮತೋಲನ ಇರಲಿ. ಸೆಕ್ಯೂರ್ಡ್ ಲೋನ್ ಅಂದರೆ ಹೋಮ್ ಲೋನ್, ಕಾರ್ ಲೋನ್ ಈ ಥರ. ಅನ್ಸೆಕ್ಯೂರ್ಡ್ ಲೋನ್ ಅಂದರೆ ಕ್ರೆಡಿಟ್ ಕಾರ್ಡ್, ಪರ್ಸನಲ್ ಲೋನ್ ಇವುಗಳು. ಸ್ಟೆಪ್ ನಂಬರ್ 7, ಹಳೆ ಕ್ರೆಡಿಟ್ ಕಾರ್ಡ್ನ ಯಾವತ್ತೂ ನೀವು ಕ್ಲೋಸ್ ಮಾಡಬೇಡಿ. ಹಳೆಯ ಕಾರ್ಡ್ ನಿಮ್ಮ ಕ್ರೆಡಿಟ್ ಹಿಸ್ಟರಿ ಲೆಂತ್ನ ಇಂಪ್ರೂವ್ ಮಾಡುತ್ತೆ. ಸ್ಮಾಲ್ ಪರ್ಚೇಸ್ಗಳಿಗೆ ನೀವು ಅದನ್ನ ಯೂಸ್ ಮಾಡ್ಕೋಬೋದು. Step number 8, secured credit card ಪಡೀರಿ. ರೆಗ್ಯುಲರ್ ಕ್ರೆಡಿಟ್ ಕಾರ್ಡ್ನ ಪಡೆಯೋಕ್ಕೆ ನಿಮ್ಮ CIBIL Score ತುಂಬ ಕಡಿಮೆ ಇದ್ದರೆ 10ರಿಂದ 50,000ವರೆಗೂ ನೀವು FD ಮಾಡಿ ಅದರ ಮೇಲೆ ಸೆಕ್ಯೂರ್ಡ್ ಕ್ರೆಡಿಟ್ ಕಾರ್ಡ್ನ ಪಡಿಬೋದು. ಕ್ರೆಡಿಟ್ ಸ್ಕೋರ್ನ ಇಂಪ್ರೂವ್ ಮಾಡೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಸಣ್ಣ ಸಣ್ಣ ಎಕ್ಸ್ಪೆನ್ಸಸ್ಗಳಿಗೆ ನೀವು ಅದನ್ನ ಯೂಸ್ ಮಾಡಿ, ನಿಮ್ಮ ಬಿಲ್ಗಳನ್ನು ಟೈಮ್ ಟು ಟೈಮ್ ಪೇ ಮಾಡಿ ನಿಮ್ಮ ಕ್ರೆಡಿಟ್ ಸ್ಕೋರ್ನ ಇಂಪ್ರೂವ್ ಮಾಡ್ಕೋಬೋದು. ಸ್ಟೆಪ್ ನಂಬರ್ 9, ನಿಮ್ಮ ಹಳೆ ಡಿಫಾಲ್ಟ್ಗಳನ್ನು ಸೆಟಲ್ ಮಾಡಿ. ನೀವು ಲೋನ್ನ ಕಂಪ್ಲೀಟಾಗಿ ಪೇ ಮಾಡಿ ಆದಮೇಲೆ ಬ್ಯಾಂಕ್ನವ್ರ ಹತ್ರ ನೆಗೋಷಿಯೇಟ್ ಮಾಡಿ ಸೆಟಲ್ಡ್ ಬದಲು ಫುಲ್ ಪೇಮೆಂಟ್ ಕ್ಲೋಷರ್ ಅಂತ ಸ್ಟೇಟಸ್ನ ರಿಕ್ವೆಸ್ಟ್ ಮಾಡಿ. ಅದು ನಿಮ್ಮ ಸ್ಕೋರ್ನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. 7 ವರ್ಷಗಳ ಹಳೆ ಡಿಫಾಲ್ಟ್ ಸ್ವಯಂಚಾಲಿತವಾಗಿ ರಿಮೂವ್ ಆಗ್ತದೆ. ಸ್ಟೆಪ್ ನಂಬರ್ 10, ನೀವು ತಾಳ್ಮೆಯಿಂದ ಪ್ರೋಗ್ರೆಸ್ನ ಮಾನಿಟರ್ ಮಾಡ್ತಾ ಇರಿ. ನಿಮ್ಮ ಕ್ರೆಡಿಟ್ ಸ್ಕೋರ್ನ ಇಂಪ್ರೂವ್ ಮಾಡೋಕ್ಕೆ ಅಪ್ರಾಕ್ಸಿಮೇಟ್ ಡ್ಯೂರೇಷನ್ ಎಷ್ಟು ಬೇಕಾಗುತ್ತೆ ಅಂದರೆ, 600ರಿಂದ 650ಕ್ಕೆ ಇಂಪ್ರೂವ್ ಮಾಡೋದಕ್ಕೆ 3ರಿಂದ 6 ತಿಂಗಳು ಹಿಡಿಯುತ್ತೆ. 500ರಿಂದ 600ಕ್ಕೆ ಇಂಪ್ರೂವ್ ಮಾಡೋದಕ್ಕೆ 6ರಿಂದ 12 ತಿಂಗಳು ಹಿಡಿಯುತ್ತೆ. ಅದು 500ಕ್ಕಿಂತ ಕಡಿಮೆ ಇದ್ದರೆ 12ರಿಂದ 24 ತಿಂಗಳು ಬೇಕಾಗುತ್ತೆ. ಕಡಿಮೆ CIBIL Score ಇದ್ದರೆ ನಿಮ್ಮ ಫೈನಾನ್ಷಿಯಲ್ ಆಪರ್ಚುನಿಟೀಸ್ಗೆ ತುಂಬ ಹೊಡೆತ ಬೀಳುತ್ತೆ. ನೀವು ಡಿಸಿಪ್ಲೈನ್ಡ್ ಆಗಿ ಈ 10 ಸ್ಟೆಪ್ಸ್ನ ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಮ CIBIL Score ಖಂಡಿತ ಹೆಚ್ಚಾಗುತ್ತೆ. ನಿಮಗೆ ಇನ್ನೂ ಹೆಚ್ಚು ಉದ್ಯಮಗಳಿಗೆ ಅವಶ್ಯಕವಿರುವ ಮಾಹಿತಿ ಬೇಕಾದಲ್ಲಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸಿಗುವ ಮತ್ತೊಂದು ಮಾಹಿತಿ ಜೊತೆ. Signing off.